ಮತ್ತೆ Kalladka Prabhakar ಭಟ್ಗೆ ಬಾಯಿನೊಳಗಡೆ ವಿಷ ತುಂಬಿದೆ. ವಿಶ್ವ ಹಿಂದೂ ಪರಿಷತ್ತು ಮತ್ತೆ ಬಜರಂಗ ದಳ ಇರ್ಬೋದು, ಈ ಸಂಘಿಗಳು ಯಾವತ್ತೂ ಹೆಣ್ಣು ಮಕ್ಕಳನ್ನ ಗೌರವಿಸಿದಂತ ಉದಾಹರಣೆನೇ ಇಲ್ಲ. ಆರ್ ಎಸ್ ಎಸ್ ನ ಮುಖಂಡ Kalladka Prabhakar Bhat ಇವತ್ತು ಮಂಡ್ಯ ಜಿಲ್ಲೆಗೆ ಬಂದು ವಿಷದ ಬೀಜವನ್ನ ಬಿತ್ತಲಿಕ್ಕೆ ಬಂದಿದ್ದಾರೆ. ಆದ್ರೆ ಯಾವ ಲೆಕ್ಕಾಚಾರದ ನಿರೀಕ್ಷಣಾ ಜಾಮೀನು ಕೊಟ್ಟಿದ್ದಾರೆ ಸರ್ಕಾರ, ಇದಕ್ಕೆ ಯಾವ ರೀತಿ ಒಪ್ಪಿಗೆಯನ್ನು ಸೂಚಿಸ್ತೋ, ಸರ್ಕಾರದ ಪರ ವಕೀಲರು ಇವತ್ತು ಆ ನಿರೀಕ್ಷಣಾ ಜಾಮೀನ್ಗೆ ಯಾಕೆ ಅವಕಾಶ ಮಾಡಿಕೊಟ್ಟಿದಾರೋ ನಮ್ಗೆ ಗೊತ್ತಿಲ್ಲ.
ಧಿಕ್ಕಾರ. ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಕಲ್ಲಡ್ಕರ್ಗೆ ಧಿಕ್ಕಾರ.
ಈ ದಿನ ಜನವಾದಿ ಮಹಿಳಾ ಸಂಘಟನೆಯ ಮತ್ತು ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳು ಎಸ್ ಪಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. Kalladka Prabhakar ಭಟ್ಟಿವು ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಹಿಂದೂ ಜಾಗರಣ ವೇದಿಕೆ ಆಯೋಜಿಸಿ ಆಯೋಜಿಸಿದಂಥ ಕಾರ್ಯಕ್ರಮದಲ್ಲಿ ಮುಸ್ಲಿಮ್ಸ್ ಮಹಿಳೆಯರಿಗೆ ಪರ್ಮನೆಂಟ್ ಗಂಡನೇ ಇರಲಿಲ್ಲ, ದಿನಕ್ಕೊಬ್ಬ ಗಂಡ ಗಂಡಂದಿರು ಇರ್ತಾಯಿದ್ರು. ಮತ್ತು ಅವ್ರಿಗೆ ಪರ್ಮನೆಂಟ್ ಗಂಡನನ್ನು ಕೊಟ್ಟಂಥದ್ದು ಮೋದಿ ಅಂತೇಳಿ ಮೋದಿ ಈ ದೇಶದ ಪ್ರಧಾನಿ ಹೆಸರನ್ನು ಬಳಕೆ ಮಾಡಿ ಇವ್ರು ರಾಜಕೀಯ ಕೋಮು ಗಲಭೆಗೆ ಅವ್ರ ಹೆಸರನ್ನ ಬಳಕೆ ಮಾಡಿರ್ತಕ್ಕಂಥದ್ದನ್ನ ಜನವಾದಿ ಮಹಿಳಾ ಸಂಘಟನೆ ತೀವ್ರವಾಗಿ ನಾವು ಖಂಡಿಸ್ತೀವಿ. ಮತ್ತು Kalladka Prabhakar ಭಟ್ಗೆ ಬಾಯಿನೊಳಗಡೆ ವಿಷ ತುಂಬಿದೆ. ಈ ದೇಶದ ಈ ರಾಜ್ಯದ ಹೆಣ್ಣು ಮಕ್ಕಳ ಬಗ್ಗೆ ಏ ಒಂದು ಯಾವುದೇ ರೀತಿಯಾದಂಥ ಕಾಳಜಿ ಇಲ್ದೇ ಇರ್ತಕ್ಕಂಥದ್ದು, ಗೌರವ ಇಲ್ಲದೆ ಇರ್ತಕ್ಕಂಥದ್ದನ್ನ ಅವ್ರು ಆಡುವಂಥ ಭಾಷೆಗಳಲ್ಲಿ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಮತ್ತು ಅವ್ರ ಮನುಸ್ಮೃತಿ ಒಳಗಡೆ ಇದೆ. ಆರ್ ಎಸ್ ಎಸ್ ಇನ್ವ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳ ಇರ್ಬೋದು, ಈ ಸಂಘಿಗಳು ಯಾವತ್ತೂ ಹೆಣ್ಣು ಮಕ್ಕಳನ್ನ ಗೌರವಿಸಿದಂಥ ಉದಾಹರಣೆನೇ ಇಲ್ಲ. ಹೆಣ್ಣನ್ನು ಯಾವಾಗಲೂ ಕೀಳಾಗಿ ಕಾಣ್ತಕ್ಕಂಥದ್ದು, ಹೆಣ್ಣನ್ನ ಚಂಚಲೆ ಅಂತ ಬಳಸ್ತಕ್ಕಂಥದ್ದು, ಹೆಣ್ಣು ಅಂತ ಹೇಳಿದ್ರೆ ಮಕ್ಕಳು ಎತ್ಕೊಂಡು ಮಕ್ಕಳ ಲಾಲನ ಪಾಲನೆ ಮಾಡ್ಕೊಂಡು ಗಂಡನಿಗೆ ಸುಖ ಕೊಟ್ಕೊಂಡು ಮನೆ ಒಳಗಡೆ ಇರಬೇಕು ಅನ್ನುವಂಥ ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣ್ತಾ ಇರ್ತಕ್ಕಂಥ ಆರ್ ಎಸ್ ಎಸ್ನ ಮುಖಂಡ Kalladka Prabhakar Bhat ಇವತ್ತು ಮಂಡ್ಯ ಜಿಲ್ಲೆಗೆ ಬಂದು ವಿಷದ ಬೀಜವನ್ನು ಬಿತ್ತಲಿಕ್ಕೆ ಬಂದಿದ್ದಾರೆ. ಮಂಡ್ಯ ಜಿಲ್ಲೆ ಶಾಂತಿ ಸೌಹಾರ್ದತೆಗೆ ಮತ್ತೆ ಸೌ ಸೌಹಾರ್ದತೆಗೆ ಒಂದು ಹೆಸರಿರ್ತಕ್ಕಂಥದ್ದು. ಮಂಡ್ಯ ಜಿಲ್ಲೆ ಜನ ಪ್ರೀತಿಯನ್ನು ಹಂಚ್ತೀವಿ, ಸೌಹಾರ್ದತೆಯನ್ನು ಹಂಚ್ತೀವಿ, ಸಿಹಿಯನ್ನು ಹಂಚ್ತೀವಿ. ಆದರೆ ಯಾವತ್ತು ನಾವು ಕೋಮು ಗಲಭೆಗಳಾಗಲಿ ಮತ್ತೆ ಇನ್ನೊಂದು ರೀತಿಯಲ್ಲಿ ನಾವು ಯಾವುದೇ ರೀತಿಯ ಗಲಭೆಗಳಿಗೆ ಯಾವುದೇ ರೀತಿ ಅಲ್ಲಿಂದ ಇಲ್ಲಿ ತನಕ ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ಹಲವಾರು ಸಂದರ್ಭದಲ್ಲಿ ಆರ್ ಎಸ್ ಎಸ್ನವರು ಮಂಡ್ಯ ಜಿಲ್ಲೆಯನ್ನ ಕೋಮು ದಳ್ಳೂರಿಗೆ ತರಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡಿದಾಗಲೂ ಸಹ ಮಂಡ್ಯ ಜಿಲ್ಲೆ ಜನತೆ ಯಾವತ್ತೂ ಅವರು ಇಂತಹದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಇವತ್ತು ನಾವು ಕೇಳ್ತಾ ಇದ್ದೀವಿ, ಇವತ್ತು ನಿರೀಕ್ಷಣಾ ಜಾಮೀನನ್ನು ಕೊಟ್ಟಿದ್ದಾರೆ. ಆದರೆ ಯಾವ ಲೆಕ್ಕಾಚಾರದ ನಿರೀಕ್ಷಣಾ ಜಾಮೀನು ಕೊಟ್ಟಿದ್ದಾರೆ ಸರ್ಕಾರ, ಇದಕ್ಕೆ ಯಾವ ರೀತಿ ಒಪ್ಪಿಗೆಯನ್ನು ಸೂಚಿಸ್ತೋ, ಸರ್ಕಾರದ ಪರ ವಕೀಲರು ಇವತ್ತು ಆ ನಿರೀಕ್ಷಣಾ ಜಾಮೀನಿಗೆ ಯಾಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ. ಇದು ಮರು ತನಿಖೆ ಆಗಬೇಕು. ಮತ್ತೆ ಆ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಇತ್ತು, ಎಸ್ ಪಿ ಇದ್ರು, I G ಇದ್ರು, ಡಿ ವೈ ಎಸ್ ಪಿ ಇದ್ರು, ಸ್ಥಳೀಯ ಪೊಲೀಸ್ನವರಿದ್ರು. ಈ ತರ ಪದವನ್ನ ಬಳಸಿದಂಥ ಸಂದರ್ಭದಲ್ಲಿ, ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಂಥ ಸಂದರ್ಭದಲ್ಲಿ ತಕ್ಷಣದಲ್ಲೇ ಪ್ರಭಾಕರ್ ಭಟ್ಟನ್ನ ಬಂಧಿಸಬೇಕಾಗಿತ್ತು. Mandya ಪೊಲೀಸ್ ಇಲಾಖೆ ವೈಫಲ್ಯ ಇದಕ್ಕೆ ನಮ್ಗೆ ಕಾರಣ ಅಂತ ಕಾಣಿಸುತ್ತೆ. ಮತ್ತೆ ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲಿಸಬೇಕಾಗಿತ್ತು. ಯಾಕೆ ಪೊಲೀಸ್ ಇಲಾಖೆ ಸ್ವಯಂ ಪ್ರೇರಿತರಾಗಿ ದೂರನ್ನ ದಾಖಲಿಸಲಿಲ್ಲ? ಯಾವುದೋ ಒಬ್ಬ ಹೆಣ್ಮಕ್ಳು ಕೊಟ್ಟಿದ್ದಾರೆ. Mandya ಮಳವಳ್ಳಿ ತಾಲೂಕಿನಲ್ಲಿ ಜನವಾದಿ ಮಹಿಳಾ ಸಂಘಟನೆಯೂ ಸಹ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡಿದ್ದೀವಿ. ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಬೇಕು, ಸಮಗ್ರವಾಗಿ ತನಿಖೆ ಆಗಬೇಕು ಅನ್ನುವಂಥದ್ದನ್ನ, ಹಂಗಾಗಿ ಮರು ತನಿಖೆ ಆಗಬೇಕು ಅನ್ನುವಂಥದ್ದನ್ನ ನಾವು ಈಗ ಮೂಲಕ ಒತ್ತಾಯ ಮಾಡಿ Mandya ಡಿ ಸಿ ಅವ್ರಿಗೆ ಮನವಿ ಪತ್ರವನ್ನ ಜನವಾದಿ ಮಹಿಳಾ ಸಂಘಟನೆ, ಇತರ ಪ್ರಗತಿಪರ ಸಂಘಟನೆಗಳು ಕೊಡ್ತಾ ಇದೀವಿ.